ಹೇಗೆ ನಿಮ್ಮ ಸೇವೆ ನಡೀತಾ ಇರಲಿ,
ನಿರಂತರವಾಗಿ ಬರ್ಬೇಕು ನೀವು ಪ್ರತಿ ವರ್ಷ.
ನಿಮ್ಮ ಸೇವೆ ನಿರಂತರವಾಗಿ ನಡೀತಾ ಇರಲಿ. ಹರಿದಾಸರ ದಾಸ ಸೇವಕಿ Ramadevi Rajalakshmi ಅವರಿಗೆ ನಿಮ್ಮ ಸೇವೆ ನಿರಂತರವಾಗಿ ನಡೀತಾ ಇರಲಿ.
ಹರೇ ಶ್ರೀನಿವಾಸ.
ಕೊಡೋ ಮಾರ್ರೆ. ಶ್ರೀ ಗುರುಭ್ಯೋ ನಮಃ. ಆಗತಾಯ ತ್ರಿಕಾಲಾಗ್ನಂ ಆಗಮಾರ್ಥ ವಿಶಾರದಂ ತ್ಯಾಗಭೋಗ ಸಮಾಯುಕ್ತಂ ಭಾಗಣ್ಣಾರಿ ಗುರುಂ ಭಜೆ. ಇವತ್ತಿನ ದಿನ ಶ್ರೀ ಗೋಪಾಲದಾಸರ ಜನ್ಮಸ್ಥಳ ಮಸರಕಲ್ದಲ್ಲಿ ಉತ್ತರಾರಾಧನೆ ಅತಿ ವಿಜೃಂಭಣೆ ನೆರವೇರ್ತಾ ಇದೆ. ನೂತನ ರಥೋತ್ಸವ ಇಂದು ಜರುಗಿದೆ. ರಥೋತ್ಸವದ ದಿನ ಹಲವಾರು ವಿಶೇಷ ಪವಾಡಗಳು ಜರುಗಿರುವಂತಹ ಸನ್ನಿಧಾನ ಇಲ್ಲಿ ಇದಾಗಿದೆ. ವಿಶೇಷವಾಗಿ ಮೊದಲನೇ ವಿಚಾರ ಹೇಳಬೇಕು ಅಂತ ತಿಳ್ಕೊಂಡ್ರೆ, ನಮ್ಮ ಯೂಟ್ಯೂಬ್ ನಿರೂಪಕಿಯವರು Ramadevi Rajalakshmi ಅವರು, ಅವರದೇ ಮೊದಲು ಹೇಳುವಂತಹ ವಿಷಯ ಹೇಳ್ತಿದ್ದೇನೆ. ನಿನ್ನೆ ರಾತ್ರಿ ಅವರಿಗೆ ಎದೆನೋವಿನಿಂದ ಬಹಳ ಅಸ್ವಸ್ಥರಾಗಿದ್ದರು. ನಾವೆಲ್ಲರೂ ಕೂಡ ಗಾಬರಿಯಾಗಿ ಏನಾಯಿತು ಏನಿಲ್ಲ ಅಂತ ತಿಳ್ಕೊಂಡು ನಾವೆಲ್ಲ ಗೋಪಾಲದಾಸರ ಮೊರೆ ಹೋದಾಗ ರಾತ್ರಿ ಅವರಿಗೆ ಚಿಕಿತ್ಸೆಗಾಗಿ ನಾವು ದವಾಖಾನೆ ಕರ್ಕೊಂಡು ಹೋಗಿ ವಿಶೇಷವಾದಂತಹ ಮುತುವರ್ಜಿ ಕಾಳಜಿ ವಹಿಸಿದ ಮೇಲೆ ಇವತ್ತು ಅವರೇ ನಿಂತುಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದಾರೆ. ಇದಕ್ಕೆ ಗೋಪಾಲದಾಸರ ಒಂದು ಅನುಗ್ರಹವೇ ಸಾಕ್ಷಿ. ನಂತರದಲ್ಲಿ ನೂತನ ರಥೋತ್ಸವದ ಸಂದರ್ಭದಲ್ಲಿ ಮೊದಲನೇ ಬಾರಿ ರಥೋತ್ಸವ ಆಗ್ತಾ ಇದೆ. ನಮ್ಮೆಲ್ಲರಿಗೂ ಕೂಡ ಇದು ಹೊಸ ಅನುಭವ. ಹಾಗಾಗಿ ರಥೋತ್ಸವದ ದಿವಸ ನಾವು ಒಂದು ಈಡ್ಗಾಯಿಯನ್ನು ಹೊಡಿತೀವಿ. ಮೊದಲಿಗೆ ಬಲಿಯನ್ನು ಕೊಡ್ತೀವಿ ಅಂತ ಈಡ್ಗಾಯಿ ಹೊಡುವಂತಹ ಸಂದರ್ಭದಲ್ಲಿ ಆ ಕಾಯಿ ತಪ್ಪಿ ಇಲ್ಲಿ 3 ದಿನ ಆರಾಧನೆಗೆ ವಿಶೇಷವಾಗಿರುವಂತಹ ಸೇವೆ ಸಲ್ಲಿಸಿರುವಂತಹ ರಾಘವೇಂದ್ರ ರಾವ್ ಬೆಂಗಳೂರು ಇವರ ತಲೆಗೆ ಬಡಿತು ಆ ಒಂದು ಕಾಯಿ. ಬಡಿದರೂ ಕೂಡ ಆ ವ್ಯಕ್ತಿಗೆ ಏನೂ ಆಗದೆ ಭಗವಂತನ ಒಂದು ಅನುಗ್ರಹದಿಂದ ಮತ್ತು ಅವರು ನಾರ್ಮಲ್ ಆಗಿ ಬಂದು ಈ ಸೇವಾ ಕಾರ್ಯ ತೊಡಿಕೊಂಡಿದ್ದಾರೆ. ಅವರಿಗೆ ಅಂತಂದ್ರೆ ವಿಶೇಷವಾಗಿ ಗೋಪಾಲ ಅನುಗ್ರಹ ಆಗಿದೆ ಅಂತಂದಕ್ಕೆ ಈ ಮಾತೇ ಸಾಕ್ಷಿ. ಹಲವಾರು ವರ್ಷಗಳಿಂದ ಪುಷ್ಪ ಸೇವೆಯನ್ನು ಮಾಡ್ಕೋತಾ ಬರ್ತಾ ಇದ್ದಾರೆ. ಬೆಂಗಳೂರಿಂದ ಬಂದು 4 ದಿನ ಇಲ್ಲಿ ಇದ್ದು ಮುರಳೀಧರ್ ರಾವ್ ಮತ್ತು ರಾಘವೇಂದ್ರ ರಾವ್ ಇಬ್ಬರು ಕೂಡ ಇಲ್ಲಿ 4 ದಿನಗಳ ಕಾಲ ಇದ್ದು ಪುಷ್ಪ ಸೇವೆಯನ್ನ ಮಾಡಿ ಆ ದಾಸರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಬಂದರೂ ಕೂಡ ಅವರು ಹೆಚ್ಚಿನ ಆಡಂಬರವನ್ನು ತೋರದೆ ಸಾತ್ವಿಕ ರೀತಿಯಿಂದ ಸೇವೆಯನ್ನ ಮಾಡಿದ್ದಕ್ಕೆ ಇವತ್ತು ಅವರಿಗೆ ಏನೂ ಆಗದೆ ಇರುವಂತಹದ್ದೇ ಒಂದು ಜೀವಂತ ಸಾಕ್ಷಿ. ಇದು ಗೋಪಾಲದಾಸನ
ಹರೇ ಶ್ರೀನಿವಾಸ.
ಹರೇ ಗುರು ರಾಘವೇಂದ್ರ.
ಗೋಪಾಲದಾಸರ ಪಾದಾರವಿಂದಕ್ಕೆ ಗೋವಿಂದ. ಗೋಪಾಲದಾಸರ ಪಾದಾರವಿಂದಕ್ಕೆ ಗೋವಿಂದ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಗುರು ರಾಘವೇಂದ್ರ, ಜಯ ಶ್ರೀನಿವಾಸ.
ಇಲ್ಲ ಇಲ್ಲ, ಒಂದ್ ನಿಮಿಷ.
ಫೋಟೋ.
ಸಾಕು ಬಾ, ಮಧ್ಯದ.
ಹರೇ ಶ್ರೀನಿವಾಸ. ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ವಾಯು ಜೀವೋತ್ತಮ, ಹರೇ ಹರೇ ಶ್ರೀನಿವಾಸ.
ನಾನು
ಈಗ ನೀವು ನೋಡಿದ್ರಲ್ವಾ ವಿಡಿಯೋನ, ತಿರುಮಲ ಅಣ್ಣ ಗೋಪಾಲದಾಸರ ಉತ್ತರಾರಾಧನೆಯಲ್ಲಿ ಎಂಥ ಪವಾಡ ಆಯಿತು, ಎಂಥ ಚಮತ್ಕಾರ ಆಯಿತು, ಅವ್ರ ಮೇಲೆ ಏನಾಯಿತು ಏನು ಎತ್ತಂತೆಲ್ಲ ಕೇಳಿದ್ರಲ್ಲ, ನಾನೇ ನಿಮ್ಗೆ ಹೇಳೋದು ಬೇಡ. ಈಗ ಅಂಥ ಮಹಾನ್ ಭಾವರನ್ನೇ, ಅಂದರೆ ಅಂಥ ಪವಾಡ ಸದೃಶದಿಂದ ಪಾರಾದವ್ರನ್ನೇ ನಾನಿಲ್ಲಿ ಕರ್ಕೊಂಬಂದಿದ್ದೀನಿ. ನೋಡಿ, ಅವರ ಓನ್ ಅಭಿಪ್ರಾಯ, ಅವರ ಸ್ವಂತ ಅಭಿಪ್ರಾಯ ಏನು ಅಂತ ಕೇಳೋಣ, ಬರ್ತೀರಾ? ಹರೇ ಶ್ರೀನಿವಾಸ.
ಹರೇ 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 ಶ್ರೀನಿವಾಸ. ಜಯ ಜಯ ವಿಘ್ನಾತೀತ, ಜಯ ಜಯ ವಿಘ್ನಾತೀತ, ಜಯ ಜಯ ಶ್ರೀಪಾದರಾಜ, ಜಯ ಜಯ ಗೋಪಾಲದಾಸ, ಜಯ ಜಯ ಗೋಪಾಲದಾಸ. ಇದು ಮೊದಲನೇ ರಥೋತ್ಸವ ನಡೀತು, ಮೊದಲನೇ ರಥೋತ್ಸವ ನಡೀತಾ ಇದೆ. ರಥೋತ್ಸವದಲ್ಲಿ ನಾನು ಹಿಂದ್ಗಡೆ ರಥನ ಇದು ಮಾಡ್ತಾ ಇದ್ದೀನಿ. ಹಿಂದ್ಗಡೆ ರಥೋತ್ಸವ ನಡೀತಾ ಇದೆ, ಹಿಂದ್ಗಡೆ ನಾನು ಬ್ಯಾಕಲ್ಲಿ ಪುಷ್ ಮಾಡ್ತಾ ಇದ್ದೆ. ಪುಷ್ ಮಾಡ್ತಾ ಇದ್ದಾಗ ರಥೋತ್ಸವಕ್ಕೆ ದೃಷ್ಟಿ ತೆಗೆದ್ರು. ರಥೋತ್ಸವಕ್ಕೆ ಮೊದಲನೇ ಮೇಡಿನ ರಥೋತ್ಸವ ಗೋಪಾಲದಾಸರದು. ಅದು ರಥೋತ್ಸವಕ್ಕೆ ದೃಷ್ಟಿ ತೆಗೆದ್ರು. ಆ ದೃಷ್ಟಿ ತೆಗೆದ ತಕ್ಷಣ ನನ್ನ ತಲೆ ಮೇಲೆ ಬಿತ್ತು, ನನ್ನ ತಲೆ ಮೇಲೆ ಬಿತ್ತು. ಅದು ಪರ್ವತಾಕಾರ ಥರ ಬಿತ್ತು. ಬಟ್
ಎಲ್ಲಿ ಬಿತ್ತು ಅಣ್ಣ? ಸರಿಯಾಗಿ ತೋರಿಸಿ, ಜನಗಳಿಗೆ ಕುತೂಹಲ ಬರುತ್ತೆ.
ಇಲ್ಲಿ ಬಿತ್ತು, ಪರ್ವತಾಕಾರವಾಗಿ ಬಿತ್ತದು.
ನೋಡಿ ನೋಡಿ, ಕರೆಕ್ಟಾಗಿ ನೆತ್ತಿ ಮೇಲೆ
ಆದರೆ ಏನು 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 ಒಂದು ಕೂದಲು ಅಲ್ಲಾಡಲಿಲ್ಲ, ಒಂದು ಕೂದಲು ಅಲ್ಲಾಡಲಿಲ್ಲ. ಆಯಿತಾ? ಇದು ಯಾಕೆ ಅಂತಂದರೆ ಇದು ಗೋಪಾಲದಾಸರ ಪವಾಡ. ಇದು ಗೋಪಾಲದಾಸರ ಪವಾಡ. ನಾನು ಇಲ್ಲಿ 23 ವರ್ಷದಿಂದ ಬರ್ತಾ ಇದ್ದೀನಿ.
ನೋಡಿ.
23 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಒಂದು 15 ವರ್ಷದಿಂದ ನಾವು ಗೋಪಾಲದಾಸರಿಗೆ ಹೂವಿನ ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಹೂವಿನ ಸೇವೆ ಆರಾಧನೆ ಮಾಡ್ತಾ ಇದ್ದೀವಿ. ಅದು ಗೋಪಾಲದಾಸರು ಪ್ರತಿ ಸತಿ ಹೂ ತರಬೇಕಾದ್ರೆ ಪ್ರತಿ ಸತಿನೂ ಪವಾಡ ಮಾಡಿಬಿಡ್ತಾರೆ ಅವರು. ಅದು ಬೆಂಗಳೂರಿನಲ್ಲಿ ರಾಜರಾಜೇಶ್ವರಿ ನಗರದಿಂದ ತರ್ತೀವಿ. ಅಲ್ಲಿಂದ ನಾವು 20-25 ಕಿಲೋಮೀಟ್ರ್ 20 ನಿಮಿಷದಲ್ಲಿ ಕಾರ್ನಲ್ಲಿ ತರ್ತೀವಿ ನಾವು. ಆಯಿತಾ? ಆ ಥರ ಅವರು ಹೂವು ತೊಗೊಂಬಂದರೆ ಏನು ಟ್ರಾಫಿಕ್ಗೆ ಜಾಮೇ ಇರಲ್ಲ, ಆ ಥರ ಮಾಡ್ತಾರೆ. ಇನ್ನೂ ಬೇಕಾದಷ್ಟು ಪವಾಡ ಇದೆ, ನಾವು ಆಮೇಲೆ ಇದು ಮಾಡೋಣ.
ನೋಡಿ, ನಾನೊಂದು ಹೇಳ್ತೀನಿ, ನಿಮಗೆ ಗೊತ್ತು, ನಮ್ಮ ಮೈಗೆ ಎಲ್ಲಿ ಏಟು ಬಿದ್ದರೂ ಕೂಡ ತುಂಬ ನೋವಾಗುತ್ತೆ. ಅದರಲ್ಲೂ ನೆತ್ತಿ ಭಾಗದಲ್ಲಿ ಬಿದ್ದರೆ ನಿಮ್ಗೆ ಅನುಭವ ಆಗಿರೋರಿಗೆ ಗೊತ್ತಿರುತ್ತೆ. ಆದರೆ ಪಾಪ ಇಂಥ ವಯಸ್ಸಾದವರು ಅಂತ ನಾನು ಹೇಳಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಅಲ್ಲ, ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತಲ್ವ, ತಡ್ಕೊಳ್ಳೋ ಶಕ್ತಿ ಇರಬೇಕಲ್ವ. ಆದರೆ ಪಾಪ ಇಂಥವ್ರ ಮೇಲೆ ನೆತ್ತಿ ಮೇಲೆ ತೆಂಗಿನಕಾಯಿ ಬಿದ್ದರೆ ಏನಾಗುತ್ತೆ ಅಂತ ಯೋಚನೆ ಮಾಡಿ. ಅಂಥದ್ದು ಇಲ್ಲಿ ನಿಂತ್ಕೊಂಡು ಗೊತ್ತಾಯ್ತಾ ಅವರ ಅನುಭವ ಹೇಳಿದ್ದಾರೆ ಅಂದರೆ ಎಲ್ಲ ಯಾರ ಮಹಿಮೆ? ಗೋಪಾಲದಾಸ ಪಾದಾರವಿಂದಕ್ಕೆ ಗೋವಿಂದ.
ಎಲ್ಲ ಗೋಪಾಲ್ ದಾಸ್.
ದಾಸರ ಮಹಿಮೆ, ಗೋಪಾಲ ದಾಸರ ಮಹಿಮೆ ಎಲ್ಲ ಗೋಪಾಲ ದಾಸರ ಮಹಿಮೆ.
ನೋಡಿದ್ರ ನಮ್ಮ ಗೋಪಾಲ್ ದಾಸರ ಮಹಿಮೆ ಹೇಗಿದೆ. ಪ್ರತಿಯೊಬ್ಬರು ಕೂಡ ಆರಾಧನೆ ಮಾತ್ರ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ 5 ದಿನನೂ ಕೂಡ ಆರಾಧನೆ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಬನ್ನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಗೋಪಾಲದಾಸರ ಉತ್ತರ ಆರಾಧನೆಯ ಪ್ರಯುಕ್ತ ರಥೋತ್ಸವ ಏರ್ಪಡಿಸಲಾಗಿದೆ.
ಆವಾಹಯಾಮಿ,
ಇನ್ನೇನು ರೆಡಿ ಆಗ್ತಾ ಇದೆ. ಈ ಹೋಮ ಆದಮೇಲೆ ನೋಡಿ ಹೋಮ ಮಾಡ್ತಾ ಇದ್ದಾರೆ.
ಧ್ಯಾಯಾಮಿ, ಆವಾಹಯಾಮಿ. ಪಾದಾರವಿಂದಯೋಃ ಹಸ್ತಾರವಿಂದಯೋಃ ಮುಖೇ ಆಚಮನೀಯಂ ಸಮರ್ಪಯಾಮಿ.
ಹೋಮ ಆದಮೇಲೆ ಗೋಪಾಲದಾಸರನ್ನ ರಥೋತ್ಸವ ಮೂಲಕ ಬೀದಿಲೆಲ್ಲನೂ ಕೂಡ ಮೆರವಣಿಗೆ ಮಾಡ್ತಾರೆ.
ಓಂ ಏಕದಂತಾಯ ನಮಃ, ಓಂ ಶೂರ್ಪಕರ್ಣಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ಬಾಲಚಂದ್ರವೇ ನಮಃ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಈಗ ರಥೋತ್ಸವ ಪ್ರಾರಂಭ ಆಗುತ್ತೆ. ಎಲ್ಲರೂ ಭಯಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇರಿ. ಗೋಪಾಲದಾಸರನ್ನ ಈ ರಥದ ಬೀದಿಲಿ ಕರ್ಕೊಂಡು ಹೋಗ್ತಾರೆ. ಅವರ ಆರಾಧನೆಯು ಉತ್ತರ ಆರಾಧನೆಯ ಪ್ರಯುಕ್ತ ನಿಮ್ಗೆಲ್ಲರಿಗೂ ಕೃಷ್ಣ ದರ್ಶನ ಕೊಡ್ತಾ ಇದ್ದಾನೆ. ಎಲ್ಲರೂ ಭಯಭಕ್ತಿಯಿಂದ ನೋಡಿ.
ಅಜ್ಞಾನತಿಮಿರಚ್ಛೇದಂ ಬುದ್ಧಿ ಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ
ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ. ನೀವು ಕೂಡ ಮುಂದಿನ ವರ್ಷ ಖಂಡಿತವಾಗ್ಲೂ ಬರಬೇಕು, ಮಿಸ್ ಮಾಡ್ಕೋಬೇಡಿ.
ಭೂಪಾಲಕ ಪಾದಾಬ್ಜಂ ಪಾಪಾಲಿ ಪರಿಹಾರಿಣಂ ಗೋಪಾಲದಾಸಮೀಡೇಹಂ ಗೋಪಾಲ ಹರಿದರ್ಶನ ಜಲಜ್ಯೇಷ್ಠ ನಿವಾಕಾರಂ ಜಗತೀತ ಪದಾಶ್ರಯ ಜಗತೀತಲ ವಿಖ್ಯಾತ ಜಗನ್ನಾಥ ಗುರು ಭಜೆ, ಜಗನ್ನಾಥ ಗುರು ಭಜೆ. ಆ ಆ ಆ ಆ ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ
ನೋಡಿ ಆ ಮಗು ಸಂಸ್ಕಾರ ನೋಡಿ ಎಷ್ಟು ಚೆನ್ನಾಗಿ ಹಾಡಿದ ತಕ್ಕಂತೆ ನೋಡಿ ತಾಳ ಹಾಕ್ತಾ ಇದೆ. ನೋಡಿದ್ರ ಈ ತರ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು.
ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ
ಬಗೆ ಬಗೆಯ ನೂತನವ ಕಾಣುತ್ತ ಮಿಗೆ ಹರುಷ ಸುಗುಣವಾಣಿ ಮಾಳ ದಿನವೋ. ನೋಡಿ, ನೀವು ಬಂದಿದ್ರೆ ಎಷ್ಟು ಚೆನ್ನಾಗಿರೋದು. ಎಂತ ಗೋಪಾಲದಾಸರ ಆರಾಧನೆಯಲ್ಲಿ ನೀವು ಭಾಗವಹಿಸ್ಬೋದಾಗಿತ್ತು. ಈ ವಿಡಿಯೋ ನೋಡಿ ಮುಂದಿನ ವರ್ಷ ಖಂಡಿತವಾಗ್ಲೂ ನೀವು ಬರಬೇಕು. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ರಥೋತ್ಸವ ಪ್ರಾರಂಭ ಆಗಿದೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಶುರುವಾಗ್ತಾ ಇದೆ. ನೀವು ಕೂಡ ರಥೋತ್ಸವದ ಹಿಂದ್ಗಡೆ ಬನ್ನಿ. ನೋಡಿ, ರಥ ಬರ್ತಾ ಇದೆ.
ಬಾಬಾ ಭಕುತರ ಹೃದಯ
ಹರಿ ಸರ್ವೋತ್ತಮ ಪಾಯಿ ಕಾಲು ಕಾಲು ಮುಂದಿಡಿ. ಹಾ, ಕಾಲು ಕಾಲು, ಹಾ ಹಂಗೆ.
ಮೈ ಬಾಡಿ ಪೂರ್ಣ ಅಲ್ಲಾಡಿಸ್ಬೇಕು. ಚಪ್ಪಾಳೆ ಅಲ್ಲಾಡಿಸಿ. ಶ್ರೀನಿವಾಸರಾಯ ಭಕುತರ ಪ್ರಿಯ ಶ್ರೀನಿವಾಸರಾಯ. ಹಾಕಿ ಹಾಕಿ ಸರಿಯಾಗಿ ಹಾಕಿ ಹಾಕಿ. ಚೆನ್ನಾಗಿ ಹಾಕ್ಬೇಕು ಸ್ಟೆಪ್ಸ್. ಹಾಕಿ ಚೆನ್ನಾಗಿ ಹಾಕಿ. ಹಾ, ಗುಡ್. ಹಂಗಾಕಿ ಹಾಕಿ ಮೇಡಮ್. ಸ್ಟಾರ್ಟ್. ಆ ಮ್ಯೂಸಿಕ್ ತಕ್ಕಂತೆ ಆಡಿ, ಹಂಗ ಅಡ್ಡ ಬರಬಾರ್ದು. ನೀವು ಆಡಿ, ಬೇಗ ಆಡಿ, ಬೇಗ ಆಡಿ, ಆಡಿ ಬೇಗ. ಯೂನಿಫಾರ್ಮ್ ಸುಮ್ಮನೆ ಮೆತ್ತಗಾಡಿ. ಅಂಜು, ಏ ಹಂಗೆಲ್ಲ ಹೋಗ್ಬಾರ್ದು, ಇರಿಯಪ್ಪ ನಿಮಿಷ ಆಡಿ. ನಿಧಾನ ಕಡೆ ನೋಡಿ, ರಥೋತ್ಸವ ಮುಂದೆ ಬರ್ತಾ ಇದೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೀವು ಮುಂದಿನ ವರ್ಷಕ್ಕೆ ಗೋಪಾಲ್ ದಾಸರ ಆರಾಧನೆಗೆ ಭಾಗವಹಿಸ್ಬೇಕು. ಎಷ್ಟು ಪುಣ್ಯ ಮಾಡಿದ್ದೀರಾ, ನೋಡ್ತಾ ಇದ್ದೀರಾ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ. ನೀವು ಕೂಡ ದೊಡ್ಡ ಮನ್ಸು ಮಾಡಿ ಆರಾಧನೆಗೆ ಬಂದು ಭಾಗವಹಿಸಿ.
ನೋಡಿ, ಗೋಪಾಲದಾಸರ ಉತ್ತರ ಆರಾಧನೆಗೆ ಎಷ್ಟು ಮಂದಿ ಜನಗಳು ಬಂದಿದ್ದಾರೆ ನೋಡಿ, ಎಷ್ಟು ಸಂತೋಷ ಆಗತ್ತೆ. ಗೋಪಾಲದಾಸರ ಆರಾಧನೆಯಲ್ಲಿ ಭಾಗವಹಿಸಲು ತುಂಬ ಜನ್ಮದ ಪುಣ್ಯ ಬೇಕು. ನೀವುಗಳು ಮುಂದಿನ ವರ್ಷದಲ್ಲಿ ಖಂಡಿತವಾಗ್ಲೂ ಕೂಡ ಗೋಪಾಲದಾಸರ ಆರಾಧನೆಗೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಮಂದಿ ನೋಡಿ.
ಭೋಗ ಬಿಡದಲೆ ಸುಖಕ್ಕೆ ಹೋಗಿ ಕೆಡದಲೆ, ಭೋಗ ಬಿಡದಲೆ ಸುಖಕ್ಕೆ ಹೋಗಿ ಕೆಡದಲೆ, ನಾಗಶಯನನ ಭಜಿಸಿ ಸಾಕು ಮಾಡಲೆ, ನಾಗಶಯನನ ಭಜಿಸಿ ಸಾಕು ಮಾಡಲೆ, ನಾಗಶಯನನ ಭಜಿಸಿ ಜಾಕು ಮಾಡರೆ, ಭಜಿಸಿ ಬದುಕಿರೋ ಬಾಲರಸರ ಧರಿಸಿರೋ.
ಪುಟ್ಟು ಗಣಪ.
ಬರ್ರಿ ಇವ್ರು ಇವ್ರು ಇವ್ರು.
ನೀವು ಹೇಳಿ.
ಹಾಂ, ಇವಾಗ ಮುಂಡರಗಿ, ನಮ್ಮ ಮಸರಕಲ್ ಹತ್ರ ಮುಂಡ್ರಿಗಿ ಅಂತಿದೆ, ಮುಂಡ್ರಿಗಿ ಅಂತಿದೆ.
ಇಬ್ರಾಹಿಂಪುರ ಅಪ್ಪ ಮುಂಡ್ರಿ ತಾಲೂಕು ದೇವದುರ್ಗ.
ಆ ಮುಂಡ್ರಿಗಿನಲ್ಲಿ ಅಪ್ಪ ಅವರಿದ್ದಾರೆ. ಅಪ್ಪ ಅವರು, ಈ ಅಪ್ಪ ಅವರು ರಾಘವೇಂದ್ರ ಸ್ವಾಮಿಗಳ ಅಂತರಂಗ ಭಕ್ತರು. ಇವರು ಸಾಮಾನ್ಯ ವ್ಯಕ್ತಿಯಲ್ಲ, ಬಾವಿ ಬ್ರಹ್ಮ ಇವರು. ಈಗ ವಾಯುದೇವರು ಮತ್ತೆ ವಾದಿರಾಜರು, ವಿಜಯೇಂದ್ರ ತೀರ್ಥರು ಆದ್ಮೇಲೆ ಅಪ್ಪ ಅವರೇ ನೆಕ್ಸ್ಟ್ ಬಾರಿ ಬ್ರಹ್ಮ. ಆ ಬಾರಿ ಬ್ರಹ್ಮ ಇವ್ರ ಮನೆಯಲ್ಲಿ ಪಾದುಕೆ ಬಿಟ್ಟಿದ್ದಾರೆ, ಪಾದುಕೆ ಬಿಟ್ಟಿದ್ದಾರೆ. ಈ ಪಾದುಕೆ ಬಿಡಕ್ ಮುಂಚೆ ಒಂದು ಪವಾಡ ಮಾಡಿ ತೋರಿಸಿದ್ದಾರೆ ಆ ಬಾವಿ ಬ್ರಹ್ಮ ಅಂತ. ಏನ್ ತೋರಿಸಿದ್ದಾರೆ ಅಂತಂದ್ರೆ, ಇವ್ರ ಮನೆಗೆ ಬರ್ತಾರೆ ಅವರು. ಇವ್ರ ಮನೆಗೆ ಬಂದು ಹುಡ್ಕೊಂಡು ಬರ್ತಾರೆ ಅಪ್ಪ ಅವರು ಇವ್ರ ಮನೆಗೆ. ಬಂದಾಗ ರಾಘವೇಂದ್ರ ಸ್ವಾಮಿಗಳ ಅಂತರಂಗ ಭಕ್ತರು ಬಂದಾಗ ಇವ್ರ ಮನೆಯಲ್ಲಿ ಆದಿಶೇಷನ್ ರೂಪ ತಾಳ್ತಾರೆ.
ಯಾರು?
ಅಪ್ಪ ಅವರು. ಅಪ್ಪ ಅವರು ಬರ್ತಾರೆ. ಬಂದ ತಕ್ಷಣ ಇವ್ರ ಮನೆಯಲ್ಲಿ ಆದಿಶೇಷನ್ ರೂಪ ತಾಳ್ತಾರೆ. ಅವಾಗ ಇವ್ರು ಹೇಳ್ತಾರೆ, ಏನಪ್ಪ ನೀನು ಆದಿಶೇಷನ್ ರೂಪ ತಾಳಿದ್ರೆ, ಘಟಸರ್ಪದ ರೂಪ ತಾಳಿದ್ರೆ ನೀನು ಎಲ್ಲ ಹೆದರ್ಕೋತಾರೋ ಅಂತಂದ ತಕ್ಷಣ ಆಮೇಲೆ ಅವರು ಮತ್ತೆ ಅವ್ರ ಅಪ್ಪ ಅವ್ರ ರೂಪ, ಅವರು ಶಾಂತ ರೂಪ ತಾಳ್ತಾರೆ.
ಶಾಂತ ನಿಜ ರೂಪ, ನಿಜ ರೂಪ, ನಿಜ ರೂಪ ಸಲ್ತಾರೆ.
ಅದು ಇವ್ರ ಬಾಯಿಂದನೇ ಕೇಳ್ರಿ, ಇವ್ರ ಬಾಯಿಂದನೇ ಕೇಳ್ರಿ.
ನಿಜ ರೂಪ ಸಲ್ಲಿ ನಮ್ಮ ಮನೆಯಲ್ಲಿ ಏನಪ್ಪ ಅಂದ್ರೆ ಅವ್ರ ಪಾದಕಿಗಳು ಬಿಟ್ಟು ಹೋಗ್ಯಾರ. ಈಗ 400-500 ವರ್ಷದ ಸುದ್ದಿ ಇದು. ಅವೆಲ್ಲ ಶೀತಲ ಆಗ್ಯಾವ. ಅವನು ಒಂದು ಗೂಡಿನಲ್ಲಿಟ್ಟು ಅವನ ಪೂಜೆ ಪುನಸ್ಕಾರ ಮಾಡ್ಕೊತೀವಿ. ದಿನನಿತ್ಯ ಅವಕ್ಕೆ ತುಪ್ಪದ ದೀವಿಗೆ ಹಚ್ಚಿ ಸಾಯಂಕಾಲ ಮುಂಜಾನೆ ಅವಕ್ಕೆ ಪ್ರಾರ್ಥನೆ ಮಾಡ್ಕೊತೀವಿ. ಆಗ ಹೋಗೋಗಳಿಗೆಲ್ಲ ಏನಪ್ಪ ಅಂದ್ರೆ ಬಂದವರಿಗೆಲ್ಲ ಅವರಿಗೆ ಜ್ಯೋತಿಷ್ಯ ಹೇಳ್ತೀವಿ. ಏನ್ರಿ ಪಾವಡ ಪುರುಷರವರು ಅವ್ರು ಸ್ನಾನ ಮಾಡಿದರೆ ಅಷ್ಟು ಪುಣ್ಣಂಗ ವಾಸನೆ ಬರ್ತಿತ್ತು. ಏನ್ರಿ ಅವರು ಸದ್ ಪ್ರತಿ ವರ್ಷ ಶ್ರಾವಣ ಮಾಸ ತದಿಗೆ ದಿವಸ ನಾವು ಆರಾಧನೆ ಮಾಡ್ತೀವಿ. ಏನ್ರಿ ವ್ರತದ ಅಡಿಗೆ ಅದು ಕಟ್ಟು ಹಿಟ್ಟು ಸಡ್ನಿಗೆ ಪುಡಿ ಮಾಡ್ತೀವಿ. ಎಲ್ಲ ದೇವದುರ್ಗ, ರಾಯಚೂರು, ಮಾನ್ವಿ, ಸಿರವಾರ, ಜಾಲಹಳ್ಳಿ ಎಲ್ಲ ಪ್ರಾಂತದವರು ಮಾನ್ವಿಲಿಂದಲೂ ಬರ್ತಾರೆ, ಶಾಪುರ್ಲಿಂದ ಬರ್ತಾರೆ, ಎಲ್ಲ ಬ್ರಾಹ್ಮಣರು ಬರ್ತಾರೆ. ಬಂದು ಆರಾಧನೆ ಮುಗಿಸ್ಕೊಂಡು ತೀರ್ಥ ಪ್ರಸಾದ ತೊಗೊಂಡು ಹೋಗ್ತಾರೆ ರೀ. ತದಿಗೆ ಶ್ರಾವಣ ಶುದ್ಧ ತದಿಗೆ ಒಂದು ದಿವಸ ಆರಾಧನೆ ಮುಂಡ್ರಿಗಿ ತಾಲೂಕು ದೇವದುರ್ಗ, ಜಿಲ್ಲಾ ರಾಯಚೂರು. ಅಲ್ಲಿ ಗುಂಡಾಚಾರ್ಯ ಜೋಶಿ ಮುಂಡ್ರಿಗೆ ಅಂತ ಅವ್ರ ಮಕ್ಕಳು ನಾವು ತಿರುಪತಿ ಆಚಾರ್ಯ ಜೋಶಿ ಏನ್ರಿ ಒಟ್ಟು 5 ಜನ ಮಕ್ಕಳು. ನಾವು ಎಲ್ಲರ ಕಲ್ತು ಅಲ್ಲಿ ದೇವತಾ ಆರಾಧನೆ ಮನೆಯಲ್ಲಿ ಮಾಡ್ತೀವಿ. ಈ ಮನೆ ಹಳೆಯ ಮನೆ ಇತ್ತು, ಆ ಮನೆನ ತೆಗೆದ್ವಿ, ಈ ಹೊಸ ಮನೆ ಕಟ್ಲಿಕ್ಕೆ ಹತ್ತೀವಿ ರೀ. ಅಪ್ಪ ಅವರ ಅನುಗ್ರಹ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ರೀ.